ನಮಸ್ಕಾರ ವೀಕ್ಷಕರೇ, Public Madhyamaಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಇರುವ ಮೋಕ್ಷಿತ ಪೈ ಸಖತ್ ಸ್ವೀಟ್ ಅಂತಿದ್ದವರಿಗೆ ಶಾಕಿಂಗ್ ಸುದ್ದಿ. ಮೋಕ್ಷಿತ ಪೈ ಒಬ್ಬ ಮಕ್ಕಳ ಕಳ್ಳಿ. ಮಗುವೊಂದನ್ನು ಕಿಡ್ನಾಪ್ ಮಾಡಿ ಜೈಲಿಗೆ ಹೋಗಿ ಬಂದಿರುವ ಖತರ್ನಾಕ್ ಕಿಲಾಡಿ. ಹೌದು, ಮೋಕ್ಷಿತ ಪೈ ಕೇವಲ ಇಪ್ಪತ್ತು ವರ್ಷ ಇದ್ದಾಗಲೇ ಜೈಲಿಗೆ ಹೋಗಿ ಬಂದಿದ್ದಾರೆ. ಆಕೆಯ ನಿಜವಾದ ಹೆಸರು ಕೂಡ ಮೋಕ್ಷಿತ ಪೈ ಅಲ್ಲ, ಅವರದು ಬದಲಾಗಿರುವ ಹೆಸರು. ಹಾಗಾದರೆ ಮೋಕ್ಷಿತ ಪೈ ಜೈಲಿಗೆ ಹೋಗಿದ್ದು ಯಾಕೆ? ಅವರ ನಿಜವಾದ ಹೆಸರೇನು? ಮೋಕ್ಷಿತ ಪೈ ನಿಜಕ್ಕೂ ಯಾರು? ಇದೆಲ್ಲದರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೋಕ್ಷಿತ ಪೈ ಯಾರು? ಮೋಕ್ಷಿತ ಪೈ ಟ್ಯೂಷನ್ ಅನ್ನು ನಡೆಸ್ತಿದ್ದ ಶಿಕ್ಷಕಿ. ಅದನ್ನೇ ಬಂಡವಾಳನಾಗಿಸಿಕೊಂಡು ಒಂದು ಕಿಡ್ನಾಪ್ ಕೂಡ ಮಾಡಿದ್ಲು. ಈಕೆಯ ನಿಜವಾದ ಹೆಸರು ಐಶ್ವರ್ಯ ಪೈ. ಈಕೆ ಬಿ ಕಾಂ ಪದವೀಧರೆ. ಈಕೆಗೆ ಸಹೋದರನೊಬ್ಬ ಇದ್ದಾನೆ, ಆತ ವಿಕಲಚೇತನ. ಈಕೆ ಸಾಕಷ್ಟು ಸಂದರ್ಶನಗಳಲ್ಲಿ ತಮ್ಮ ಸಹೋದರ ಅಂದರೆ ತುಂಬಾ ಇಷ್ಟ ಎನ್ನುವ ಮಾತುಗಳು ಹೇಳಿಕೊಂಡುವುದು ಇದೆ. ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ಕಷ್ಟದಲ್ಲಿ ಬಂದ ಹುಡುಗಿ ಈಕೆ. ಸೀರಿಯಲ್ ಇಂಡಸ್ಟ್ರಿಯಲ್ಲಿ ತುಂಬಾ ಸಾಫ್ಟ್ ಆಗಿರುವ ಎನ್ನುವ ಕಾರಣಕ್ಕೆ ಈಕೆಯ ನೇಚರ್ ತುಂಬಾ ಸಾಫ್ಟ್ ಎಂದೇ ನೋಡುಗರು ಅಂದುಕೊಂಡಿದ್ದಾರೆ. ಆದರೆ ಈಗ ಈಕೆಯ ನಿಜವಾದ ಬಣ್ಣ ಬಯಲಾಗಿದೆ. ನಿಜವಾದ ಮುಖವಾಡ ಕಳಚಿ ಬಿದ್ದಿದೆ. ಈ ಸೈಲೆಂಟ್ ಹುಡುಗಿ ಮೋಕ್ಷಿತ ಪೈ ಮಾಡಿದ ಕೆಲಸವನ್ನು ನೀವು ಕೇಳಿದರೆ ನಿಜವಾಗಲೂ ಶಾಕ್ ಆಗ್ತೀರಿ. ಈಕೆ ಬಿಕಾಂ ಪದವೀಧರೆಯಾಗಿದ್ದ ಟ್ಯೂಷನ್ ತೆಗೆದುಕೊಳ್ಳುತ್ತಿದ್ಲು. ಟ್ಯೂಷನ್ಗಾಗಿ ಸಾಕಷ್ಟು ಮಕ್ಕಳು ಈಕೆಯ ಮನೆಗೆ ಬರುತ್ತಿದ್ರು. ಈಕೆ ಮಕ್ಕಳಿಗೆ ಪಾಠವನ್ನು ಮಾಡುವ ಶಿಕ್ಷಕಿಯಾದಳು. ಆದರೆ ಈಕೆ ತನ್ನ ವೃತ್ತವನ್ನ ಒಂದು ಕಿಡ್ನಾಪ್ ಮಾಡಲು ಬಳಕೆ ಮಾಡಿಕೊಳ್ಳುತ್ತಾಳೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಗುವೊಂದನ್ನ ಕಿಡ್ನಾಪ್ ಮಾಡಿದ್ದ ಮೋಕ್ಷಿತ ಇಪ್ಪತ್ತೈದು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದ ಖತರ್ನಾಕ್ ಕಳ್ಳಿ. ಹಾಗಾದರೆ ಮೋಕ್ಷಿತ ಪೈ ಕಿಡ್ನಾಪ್ ಮಾಡಿದ್ದು ಹೇಗೆ? ಮಕ್ಕಳ ಕಳ್ಳಿ ಮೋಕ್ಷಿತ ಪೈ. ಮೋಕ್ಷಿತ ಪೈಗೆ ಒಬ್ಬ ಗೆಳೆಯನಿದ್ದ. ಆತ ಎಂ ಬಿ ಎ ಪದವೀಧರನಾಗಿದ್ದನು. ಜೊತೆಗೆ ಆತ ನಿರುದ್ಯೋಗಿ ಕೂಡ ಆಗಿದ್ದ. ಕೆಲಸ ಇಲ್ಲದೆ ಅಲ್ಲಿ ಇಲ್ಲಿ ಅಲೆದಾಡಿಕೊಂಡು ಇದ್ದ. ಮೈತುಂಬ ಸಾಲ ಕೂಡ ಮಾಡಿಕೊಂಡಿದ್ದ. ಈತ ಹೆಸರು ನಾಗಭೂಷಣ್, ಇಪ್ಪತ್ತಾರು ವರ್ಷದ ಹುಡುಗ. ಲೈಫ್ನಲ್ಲಿ ಒಂದೇ ಸಲ ಸೆಟಲ್ ಆಗಬೇಕು ಅಂತ ಬಯಸಿದ್ದ. ಇದೇ ಆಸೆಯನ್ನ ಹೊಂದಿದ್ದ ಮೋಕ್ಷಿತಾಳ ಜೊತೆಗೆ ಸೇರಿ ನಾಗಭೂಷಣ್ ದೊಡ್ಡ ಸಂಚು ರೂಪಿಸುತ್ತಾರೆ. ಇದಕ್ಕಾಗಿ ಇವರಿಬ್ಬರು ಹಿಡಿದ ದಾರಿ ಕಿಡ್ನಾಪ್. ಮೋಕ್ಷಿತ ಪೈ ಅಲಿಯಾಸ ಐಶ್ವರ್ಯ ಪೈಗೆ ಕಿಡ್ನಾಪ್ ಸಂಚು ರೂಪಿಸಿದಾಗ ಕೇವಲ ಇಪ್ಪತ್ತು ವರ್ಷ. ಗೆಳೆಯ ನಾಗಭೂಷಣ್ ಹಾಗೂ ಐಶ್ವರ್ಯ ಪೈ ಇವರಿಬ್ಬರು ಸೇರಿ ಟ್ಯೂಷನ್ಗೆ ಬರುತ್ತಿದ್ದ ಬಾಲಕಿಯನ್ನು ಕಿಡ್ನಾಪ್ ಮಾಡಲು ಸಂಚು ರೂಪಿಸುತ್ತಾರೆ. ಕಿಡ್ನಾಪ್ ಮಾಡಿದ ಬಾಲಕಿ ಯಾರು? ತನ್ನ ಬಳಿ ಟ್ಯೂಷನ್ಗೆ ಬರುತ್ತಿದ್ದ ಹದಿನಾಲ್ಕು ವರ್ಷದ ಬಾಲಕಿಯನ್ನು ಪವಿತ್ರ ಮೋಕ್ಷಿತ ಪೈ ಗೆಳೆಯನಿಂದ ಕಿಡ್ನಾಪ್ ಮಾಡಿಸುತ್ತಾಳೆ. ಮೋಕ್ಷಿತ ಪೈ ಈ ಬಾಲಕಿಯನ್ನು ಆಯ್ಕೆ ಮಾಡಿಕೊಂಡಿದ್ದು ಯಾಕೆ ಗೊತ್ತಾ? ಅದನ್ನು ಹೇಳ್ತೀವಿ ಕೇಳಿ.
ಬಾಲಕಿ ತಂದೆ ಹೋಟೆಲ್ ಉದ್ಯಮಿಯಾಗಿರುತ್ತಾರೆ. ಹೋಟೆಲ್ ಉದ್ಯಮದಲ್ಲಿ ಕೈತುಂಬ ಹಣ ಬರುತ್ತೆ. ಐಷಾರಾಮಿ ಜೀವನ ಬಾಲಕಿ ತಂದೆಯವರಾಗಿರುತ್ತದೆ. ಈ ಮಗುವನ್ನು ಹಿಡಿದುಕೊಂಡರೆ ಒಳ್ಳೆ ದುಡ್ಡು ಮಾಡಬಹುದು ಅನ್ನೋ ಪ್ಲಾನ್ ಇವರಿಬ್ಬರದು. ಹೀಗಾಗಿ ಇವರ ಮಗಳೇ ನಮಗೆ ಸರಿಯಾದ ಆಯ್ಕೆ ಅಂತ ಮೋಕ್ಷಿತಾ ಹಾಗೂ ನಾಗಭೂಷಣ್ ಸೇರಿ ಕಿಡ್ನಾಪ್ ಸಂಚು ರೂಪಿಸುತ್ತಾರೆ. ಕಿಡ್ನಾಪ್ ಮಾಡಿದ್ದು ಹೇಗೆ? ರಾಜಾಜಿನಗರದ ಪ್ರಕಾಶ್ ನಗರದಲ್ಲಿರುವ ಐಶ್ವರ್ಯ ಪೈ ಮನೆಯಲ್ಲೇ ಟ್ಯೂಷನ್ ನಡೆಯುತ್ತಿತ್ತು. ನಾಗಭೂಷಣ್ ಅವರು ಆಗಾಗ ಐಶ್ವರ್ಯ ಪೈ ಅವರ ಮನೆಗೆ ಭೇಟಿಯನ್ನು ನೀಡುತ್ತಿರುತ್ತಾರೆ. ಟ್ಯೂಷನ್ಗೆ ಬರುವ ಎಲ್ಲ ಮಕ್ಕಳಿಗೂ ನಾಗಭೂಷಣ್ ಪರಿಚಯರಾಗಿರುತ್ತಾರೆ. ಪ್ಲಾನ್ನಂತೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಿಡ್ನಾಪ್ ಸಂಚು ರೂಪಿಸುತ್ತಾರೆ. ಪ್ರಿಯಾಕರ ನಾಗಭೂಷಣ್ ಹಾಗೂ ಐಶ್ವರ್ಯ ಪೈ ಅಲಿಯಾಸ್ ಮೋಕ್ಷಿತಾ ಪೈ ಎರಡು ಸಾವಿರದ ಹದಿನಾಲ್ಕು ಮಾರ್ಚ್ ಹದಿಮೂರರಂದು ಸಂಜೆ ಆರು ಗಂಟೆಗೆ ಸುಮಾರಿಗೆ ಬಾಲಕಿ ಪವಿತ್ರ ಮನೆಗೆ ನಡೆದುಕೊಂಡು ಹೋಗುವ ಸಂದರ್ಭದಲ್ಲಿ ನಾಗಭೂಷಣ್ ಅವಳನ್ನು ಕಾರಿನೊಳಗೆ ಕಿಡ್ನಾಪ್ ಮಾಡುತ್ತಾರೆ. ನಾಗಭೂಷಣ್ ಬಾಲಕಿಯನ್ನು ಕಿಡ್ನಾಪ್ ಮಾಡಿ ತಮ್ಮ ಮನೆಯಲ್ಲೇ ಇಡುತ್ತಾರೆ. ಕಂಗಾಲಾದ ಪೋಷಕರು. ಮಗಳು ಪವಿತ್ರ ಮನೆಗೆ ಬರದೇ ಇದ್ದಾಗ ಆಕೆಯ ತಾಯಿ ರತ್ನಮ್ಮ ಗಾಬರಿಯಾಗಿ ಐಶ್ವರ್ಯ ಪೈ ಅವರ ಮನೆಗೆ ಹೋಗಿ ಕೇಳುತ್ತಾರೆ. ಆಗ ಐಶ್ವರ್ಯ ಪೈ ಪವಿತ್ರ ಟ್ಯೂಷನ್ ಮುಗಿಸಿ ಮನೆಗೆ ಹೋದ್ಲು ಅಂತ ಸುಳ್ಳು ಹೇಳುತ್ತಾರೆ. ಆಗ ರತ್ನಮ್ಮ ಗಾಬರಿಯಾಗಿ ಪವಿತ್ರಳನ್ನು ಹುಡುಕಾಡಲು ಶುರು ಮಾಡುತ್ತಾರೆ. ಇದೇ ವೇಳೆ ಇಬ್ಬರು ಸುರೇಶ್ ಪವಿತ್ರ ತಂದೆಗೆ ಕರೆ ಮಾಡಿ ಇಪ್ಪತ್ತೈದು ಲಕ್ಷಕ್ಕೆ ಬೇಡಿಕೆ ಇಡುತ್ತಾರೆ. ಆಗ ಸುರೇಶ್ ಪೊಲೀಸರ ಸಹಾಯ ಪಡೆದು ಮೊಬೈಲ್ ಫೋನ್ ಕರೆಗಳ ಡೀಟೇಲ್ಸ್ ಪೊಲೀಸರಿಗೆ ನೀಡುತ್ತಾರೆ. ಆಗ ಶುರುವಾಗುವುದೇ ಅಸಲಿ ಆಟ. ಪೊಲೀಸರ ಸಹಾಯಂತೆ ಬಾಲಕಿ ತಂದೆ ಸುರೇಶ್ ಹಣ ಕೊಡಲು ಒಪ್ಪಿಗೆ ನೀಡಿ ಯಾವ ಸ್ಥಳಕ್ಕೆ ಬರಬೇಕು ಅಂತ ಕೇಳಿದಾಗ ಪೀಣ್ಯದಲ್ಲಿ ಸ್ಥಳ ನಿಗದಿಯಾಗಿರುತ್ತದೆ. ಹಣ ನೀಡಿದ ಬಳಿಕ ನಾಗಭೂಷಣ್ ಬಾಲಕಿಯನ್ನು ಭಾಷ್ಯಂ ಸರ್ಕಲ್ ಹೋಟೆಲ್ ಬಳಿ ಬಿಟ್ಟು ಹೋಗುವುದಾಗಿ ಹೇಳುತ್ತಾರೆ. ಈ ಬಗ್ಗೆ ಮೋಕ್ಷಿತ ಪೈಗೆ ನಾಗಭೂಷಣ್ ಮೆಸೇಜ್ ಕೂಡ ಕಳಿಸುತ್ತಾರೆ. ಹಣ ಪಡೆಯುವಾಗ ಸಿಕ್ಕಿಬಿದ್ದ ಮೋಕ್ಷಿತ ಗೆಳೆಯ ನಾಗಭೂಷಣ್. ಬಳಿಕ ಹಣ ಪಡೆಯುವ ಸ್ಥಳವನ್ನು ಚೇಂಜ್ ಮಾಡುತ್ತಾರೆ ನಾಗಭೂಷಣ್. ನೈಸ್ ರಸ್ತೆ ಜಂಕ್ಷನ್ ಬಳಿ ಹಣವನ್ನು ಕಲೆಕ್ಟ್ ಮಾಡಿಕೊಳ್ಳುವುದಾಗಿ ಸುರೇಶ್ಗೆ ಹೇಳುತ್ತಾರೆ. ಮಧ್ಯರಾತ್ರಿ ಒಂದು ಗಂಟೆ ಸಮಯ ನಿಗದಿಯಾಗುತ್ತದೆ. ಆಗ ನಾಗಭೂಷಣ್ ಸುರೇಶ್ ಅವರ ಬಳಿ ಹಣ ಪಡೆಯಲು ಹೋದಾಗ ಅಲ್ಲಿ ಮೂರು ಪೊಲೀಸರು ತಂಡಗಳು ಆತನನ್ನು ಬಂಧಿಸುತ್ತಾರೆ. ಇತ್ತ ಐಶ್ವರ್ಯ ಪೈ ಅಲಿಯಾಸ್ ಮೋಕ್ಷಿತಾ ಪೈ ಕೂಡ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಬಳಿಕ ನಾಗಭೂಷಣ್ ಹಾಗೂ ಐಶ್ವರ್ಯ ಅವರಿಗೆ ಬಂದ ಸಂದೇಶಗಳ ಆಧಾರದ ಮೇಲೆ ಐಶ್ವರ್ಯ ಪೈಯನ್ನು ಪೊಲೀಸರು ಬಂಧಿಸುತ್ತಾರೆ. ಇದೇ ವಿಚಾರಕ್ಕೆ ಐಶ್ವರ್ಯ ಪೈ ಜೈಲಿಗೆ ಹೋಗಿ ಬರುತ್ತಾರೆ. ಇದಾದ ಬಳಿಕ ಈಕೆ ತನ್ನ ಹೆಸರು ಮೋಕ್ಷಿತ ಪೈ ಅಂತ ಬದಲಾಯಿಸಿಕೊಳ್ಳುತ್ತಾಳೆ. ಈ ಬಗ್ಗೆ ರಾಜಾಜಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲು ಆಗಿದೆ. ಈ ಬಗ್ಗೆ ಡೆಕ್ಕನ್ ಹೆರಾಲ್ಡ್ ನಲ್ಲೂ ಸುದ್ದಿ ಪ್ರಕರಣವಾಗಿತ್ತು.
ಹೀಗೆ ಈಕೆಯ ನಿಜವಾದ ಹೆಸರು, ನಿಜವಾದ ಬಣ್ಣ, ಹಿನ್ನೆಲೆ ಗೊತ್ತೇ ಇಲ್ಲದ ಜನ ತುಂಬಾ ಸ್ವೀಟ್, ಕ್ಯೂಟ್, ಕ್ರಶ್ ಅಂತೆಲ್ಲ ಟ್ರೋಲ್ ಮಾಡುತ್ತಾರೆ. ಒಟ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರುವ ಮೋಕ್ಷಿತ ಪೈ ಈ ಹಿಂದೆ ಮಗುವನ್ನ ಕಿಡ್ನಾಪ್ ಮಾಡಿಸಿ ಜೈಲಿಗೆ ಹೋಗಿ ಬಂದಿದ್ದಾರೆ. ಅವರೀಗ ಬದಲಾಗಿರಬಹುದು, ಆದರೆ ಅದರಲ್ಲಿ ಸಂಚು ರೂಪಿಸುವ ಗುಣ ಮಾತ್ರ ಬದಲಾದಂತೆ ಕಾಣುತ್ತಿಲ್ಲ. ಅವರ ಬಗ್ಗೆ ಈ ಎಲ್ಲ ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗುತ್ತಿದೆ. ಇದರ ಸತ್ಯಾಸತ್ಯತೆಯ ಬಗ್ಗೆ ಮೋಕ್ಷಿತ ಅವರೇ ಹೆಚ್ಚಿನ ವಿವರಣೆಯನ್ನು ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ನೀಡಬೇಕು. ಇಂತಹ ಮತ್ತಷ್ಟು ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.